ಜಯನಗರ ಶಿಕ್ಷಣ ಸಮಿತಿ ಅಂತ ಶುರು ಮಾಡಿ ಅವರು ನಾಲ್ಕು ವರ್ಷಗಳ ಕಾಲ ಹೀಗೆ ಮಾಡಿದ್ರು. ಅಷ್ಟೊತ್ತಿಗೆ ಒಂದು ವಾರ ನಮ್ಮೆಲ್ಲರಿಗೂ ಖುಷಿಯಾಯಿತು, ಕಣ್ಣೀರು ಬಂತು, ಇಂತಹ ಟೀಚರ್ಸು ಇದ್ದಾರಾ ಅಂತ ಅನ್ನಿಸ್ತು. ಯಾವ ದುಡ್ಡಿನ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಬಸ್ ಚಾರ್ಜ್ ಕೊಡಿ, ಆಟೋ ಚಾರ್ಜ್ ಕೊಡಿ ಅಂತಲೂ ಯಾವತ್ತೂ ಕೇಳಲಿಲ್ಲ. ಕೌತುಕ ನಮಗೆ, ಸ್ಕೂಟ್ರಲ್ಲಿ ಯಾಕೆ ಬಂದರು, ಇವತ್ತು ಬರಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ, ನಾಳೆ ಬರ್ತೀನಿ ಅಥವಾ ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳ್ಬೋದಾಗಿತ್ತು, ಸಾರಿ ಹೇಳ್ಬೋದಾಗಿತ್ತು, ಯಾಕೆ ಬಂದರು? Four M management of mad monkey mind ಇದರ ನೂರ ಎಂಟು ದಿನಗಳ ಒಂದು ಸೀರೀಸ್ ಮಾಡ್ತಾಯಿದ್ದೀವಿ. ನೂರ ಎಂಟು ಎಪಿಸೋಡುಗಳು. ನೂರ ಎಂಟೇ ಯಾಕೆ ಬೇಕು ಅಂತ ಲಾಸ್ಟಲ್ಲಿ ಒಂದಿನ ಹೇಳ್ತೀನಿ. ಈ ಎಪಿಸೋಡ್ಸಲ್ಲಿ ಮನಸ್ಸಿಗೆ ಶಕ್ತಿ ತುಂಬುವುದು ಹೇಗೆ, ನಮ್ಮ ಕ್ಯಾರೆಕ್ಟರ್ಗಳನ್ನು ಪ್ರತಿನಿತ್ಯ ನಾವು ಬಲಪಡಿಸುವುದು ಹೇಗೆ, ಸ್ಟ್ರಾಂಗ್ ಆಗುವುದು ಹೇಗೆ, ಮನಸ್ಸು ಸ್ಟ್ರಾಂಗ್ ಮಾಡುವುದು ಹೇಗೆ, ಪರಿಸ್ಥಿತಿಗಳನ್ನು ನೋಡಿ ಮನಸ್ಥಿತಿಗಳು ಇನ್ನೂ ಸ್ಟ್ರಾಂಗ್ ಆಗಬೇಕು. ಇಂತಹ ನೋಡಿದಂತಹ ನನ್ನ ಅನುಭವಗಳು, ಕೇಳಿದಂತಹ ಅನುಭವಗಳು, ಬೇರೆಯವ್ರನ್ನ ನೋಡಿ ಅನುಭವಗಳು, ಇದೆಲ್ಲವನ್ನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಸೀರೀಸ್ಗೆ ಇಲ್ಲಿವರೆಗೂ ತುಂಬ ಬೆಂಬಲ ಕೊಟ್ಟಿದ್ದೀರಿ, ಮತ್ತೂ ಕೊಡ್ತೀರಿ ಅಂತ ನಂಬಿಕೆ ನನಗಿದೆ. ಸ್ಫೂರ್ತಿಯನ್ನು ಕೊಡಿ, ಸ್ಫೂರ್ತಿಯನ್ನು ತಗೊಳ್ಳಿ. ಒಂದು ಕೇಸ್ ಸ್ಟಡಿ ಅಥವಾ ನನ್ನ ಜೀವನದ ಒಂದು ಅನುಭವ. ಮೈಸೂರಿಗೆ ಬಂದು ಹೊಸದು ಏನಾದರೂ ಮಾಡಬೇಕು ಅಂತ ತುಡಿತಾ ಇತ್ತು, ಅದು ಸಮಾಜಕ್ಕೆ ಮಾಡಬೇಕು ಅಂತ ತುಡಿತಾ ಇತ್ತು. ಅದರಲ್ಲಿ ನನ್ನ ಸ್ನೇಹಿತರದು ಲೋಕೇಶ್ ಅಂತ, ವಂದೇ ಭಾರತ್ ಅಂತ, ವಂದೇ ಭಾರತಂ ಅಂತ ಒಂದು ಆರ್ಗನೈಸೇಷನ್. ಮಕ್ಕಳಿಗೆ, ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಪರ್ಟಿಕ್ಯುಲರ್ಲಿ, ಅದರಲ್ಲಿ ತರ್ಟಿ ಫೈವ್ಗಿಂತ ಕಡಿಮೆ ತಗೋತಾ ಇದ್ದವರು, ಇವ್ರು ಪಾಸ್ ಆಗಲ್ವೇನೋ ಅಂತ ಅನಿಸಿದ್ದವರಿಗೆ ನಾವು ಎಕ್ಸ್ಟ್ರಾ ಸ್ಪೆಷಲ್ ಕ್ಲಾಸಸ್ ಮಾಡಬೇಕು ಅಂತ ಒಂದು ಮನಸ್ಥಿತಿ. ನಾವೆಲ್ಲ ಸ್ನೇಹಿತರೆಲ್ಲ ಕೂತ್ಕೊಂಡು ಮಾತಾಡಿದ್ವಿ. ಬೆಂಗಳೂರಿನಲ್ಲಿ ನನ್ನ ಸ್ನೇಹಿತರು ಜೈ ವಿಜಯ್ ಕುಮಾರ್ ಅಂತ ಜಯನಗರ ಶಿಕ್ಷಣ ಸಮಿತಿ ಅಂತ ಶುರು ಮಾಡಿ ಅವರು ನಾಲ್ಕು ವರ್ಷಗಳ ಕಾಲ ಹೀಗೆ ಮಾಡಿದ್ರು. ಅಷ್ಟೊತ್ತಿಗೆ ಅಂದರೆ ಮೂರು ತಿಂಗಳುಗಳ ಕಾಲ, ಲಾಸ್ಟ್ ಎಕ್ಸಾಮಿಗೆ ಮೂರು ತಿಂಗಳು ಮುಂಚೆ ಮಕ್ಕಳಿಗೆ ಒಳ್ಳೊಳ್ಳೆ ಟೀಚರ್ಸಿಂದ ಹಿಂಟ್ಸ್ ಕೊಡಿಸೋದು, ಅವರಿಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೋಚಿಂಗ್ ಕೊಡೋದು, ಎಕ್ಸ್ಟ್ರಾ ಎಜುಕೇಷನ್ ಕೊಡೋದು. ಇದರಲ್ಲಿ ಬಡವರು ಅಂತೇನಿಲ್ಲ, ಯಾರಿಗೆ ಅನುಕೂಲಗಳು ಇರಲಿಲ್ಲ ಎಕ್ಸ್ಟ್ರಾ ಫೀಸ್ ಕಟ್ಟಲಿಕ್ಕೆ ಅವ್ರಿಗೆ ಆಗಲಿ ಅಂತ ಅದೇ ಸಿಸ್ಟಮನ್ನು ನಾವು ಮೈಸೂರಿಗೆ ತಂದ್ವಿ. ಒಂದು ಮೂರು ತಿಂಗಳು ಮಾಡಬೇಕಾಯಿತು. ಟೀಚರ್ಸ್ ಸಿಕ್ಕಿದ್ರು, ನಮ್ಮ ಗೋಪಾಲ ಸ್ವಾಮಿ ಶಿಕ್ಷಣ ಸಮಿತಿಯಲ್ಲಿ ನಮಗೆ ಜಾಗ ಕೊಟ್ಟರು. ಮತ್ತು ಯಾರೋ ಒಬ್ಬರು ಪ್ರತಿನಿತ್ಯ ಹಾಲು ಕೊಡ್ತೀನಿ ಅಂತ ಬಂದರು ಮಕ್ಕಳಿಗೆ. ಒಂದು ಮುನ್ನೂರು ಜನಕ್ಕೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಒಂದು ಸಂದರ್ಭ ನನ್ನ ನೆನಪಿನಲ್ಲಿ ಈಗಲೂ ಇದೆ, ಮರೀಲಿಕ್ಕೆ ಆಗದೇ ಇರುವಂಥ ಸಂದರ್ಭಗಳು. ಬಾಕಿ ಎಲ್ಲ ಸಂದರ್ಭಗಳು ನಮಗೆ ಬೇಗ ಮರ್ತೋಗ್ತೀವಿ.
ಗುರುಪ್ರಸಾದ್ ಅಂತ ಅವರು ಒಬ್ಬರು ಟೀಚರು, ಬೆಂಗಳೂರಿನಲ್ಲಿ ಜಯನಗರದಲ್ಲಿ ಹೇಳ್ಕೊಡ್ತಾಯಿದ್ರು. ಅವ್ರನ್ನ ಕೇಳ್ಕೊಂಡ್ವಿ ನನ್ನ ಸ್ನೇಹಿತರ ಮುಖಾಂತರ, ನೀವು ಬಂದು ಇಲ್ಲಿ ಹೇಳ್ಕೊಡ್ಬೋದಾ ಯಾವಾಗಲಾದರೂ ಅಂತ. ಅದಕ್ಕೇನಂತೆ, ನಾನು ಪ್ರತಿ ಭಾನುವಾರ ಬರ್ತೀನಿ ಅಂತಂದರು. ಹಾಗೆ ಒಂದು ಮೂರ್ನಾಲ್ಕು ವಾರಗಳು ಬಂದರು. ಒಂದು ವಾರ ನಮ್ಮೆಲ್ಲರಿಗೂ ಖುಷಿಯಾಯಿತು, ಕಣ್ಣೀರು ಬಂತು, ಇಂತಹ ಟೀಚರ್ಸು ಇದ್ದಾರಾ ಅಂತ ಅನ್ನಿಸ್ತು. ಅವರು ಬೆಳಿಗ್ಗೆ ಏಳೋದು ಸ್ವಲ್ಪ ಲೇಟ್ ಆಯ್ತಂತೆ. ಪ್ರತಿ ಸಲ ಬಸ್ ಹಿಡ್ಕೊಂಡು ಬರ್ತಾಯಿದ್ರು. ಇಲ್ಲಿಗೆ ಬಂದು ಒಂದು ಒಂಬತ್ತುವರೆಗೆ ಕ್ಲಾಸ್ ಇದ್ದರೆ ಒಂಬತ್ತು ಕಾಲು ಅಷ್ಟೊತ್ತಿಗೆ ನಮ್ಮ ಮೈಸೂರಿಗೆ ಬರೋರು. ಅಲ್ಲಿಗೆ ಒಂದು ಆಟೋ ಮಾಡ್ಕೊಂಡು ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಬಂದು ನಮಗೆ ಹೇಳ್ಕೊಟ್ಬಿಟ್ಟು ಮತ್ತೆ ವಾಪಸ್ ಹೊರಡೋರು. ಯಾವ ದುಡ್ಡಿನ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಬಸ್ ಚಾರ್ಜ್ ಕೊಡಿ, ಆಟೋ ಚಾರ್ಜ್ ಕೊಡಿ ಅಂತಲೂ ಯಾವತ್ತೂ ಕೇಳಲಿಲ್ಲ. ಅವ್ರು ಬಂದರೆ ಹೆಚ್ಚಂತಂದರೆ ಒಂದು ಹಾಲು ಕುಡಿತಾ ಇದ್ರು ಅಷ್ಟೇ. ನಮಗೆ ಬಾದಾಮಿ ಹಾಲು ಮಕ್ಕಳಿಗೇನು ಕೊಡ್ತಾಯಿದ್ವಿ ಅದನ್ನೇ ಕುಡಿತಾಯಿದ್ರು. Thanks ಅಂತ ಹೇಳಿ ಹೊರಟು ಬಿಡ್ತಾಯಿದ್ರು. ಒಂದು ಸಂದರ್ಭದಲ್ಲಿ ಅವರಿಗೆ ಹೊರಡೋಕೆ ಲೇಟ್ ಆಯಿತು, ಬಸ್ ಸಿಗಲಿಲ್ಲ. ಅವ್ರು ಸ್ಕೂಟ್ರ್ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ. ಅವ್ರ ಹತ್ರ ಒಂದು ವೆಸ್ಪಾ ಸ್ಕೂಟ್ರ್ ಇತ್ತು. ಆ ಸ್ಕೂಟ್ರನ್ನೇ ತಗೊಂಡು ಮೈಸೂರಿಗೆ ಬಂದಿದ್ದಾರೆ. ಎರಡೂವರೆ ಗಂಟೆಗಳ ಕಾಲ ಪ್ರಯತ್ನ ಪ್ರಯಾಣ. ಆ ಪ್ರಯಾಣ ಮುಗಿಸ್ಕೊಂಡು ಇಲ್ಲಿಗೆ ಬಂದು ನಮ್ಮ ಜೊತೆ ಒಂದು ಐದು ನಿಮಿಷ ಮಾತಾಡಿ ಕ್ಲಾಸ್ ತೊಗೊಂಡ್ರು. ಒಂದೂವರೆ ಗಂಟೆ ಕ್ಲಾಸು. ಮಕ್ಕಳಿಗೆಲ್ಲ ಪೂರ್ತ ಸ್ಫೂರ್ತಿ, ಪೂರ್ತ ಎಂತೂಸಿಯಾಸಮ್. ಅವ್ರಿಗೂ ಉತ್ಸಾಹದಲ್ಲಿ ಹೇಳಿಕೊಟ್ರು. ನಾನು ಎರಡೂವರೆ ಗಂಟೆಗಳ ಕಾಲ ಪ್ರಯಾಣ ಮಾಡಿದ್ದೀನಿ ಅನ್ನೋ ಆ ನೋವಿರಲಿಲ್ಲ, ಸ್ಟ್ರೈನ್ ಇರಲಿಲ್ಲ. ವಾಪಸ್ ಹೋಗುವಾಗ ಖುಷಿಯಾಗಿ ಹೋದರು. ನಮ್ಮೆಲ್ಲರಿಗೂ ಒಂದು ಅಸ್ಟಾನಿಷಿಂಗ್ ಫ್ಯಾಕ್ಟರ್ ಅಥವಾ ತುಂಬ ಕೌತುಕ ನಮಗೆ. ಸ್ಕೂಟ್ರಲ್ಲಿ ಯಾಕೆ ಬಂದರು, ಇವತ್ತು ಬರಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ, ನಾಳೆ ಬರ್ತೀನಿ ಅಥವಾ ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳ್ಬೋದಾಗಿತ್ತು, ಸಾರಿ ಹೇಳ್ಬೋದಾಗಿತ್ತು, ಯಾಕೆ ಬಂದರು ಅಂತ. ಅವ್ರನ್ನ ಒಂದು ಸಲ ಭೇಟಿ ಮಾಡಿದ್ವಿ. ಸರ್, ನೀವು ಅಷ್ಟು ಕಷ್ಟಪಟ್ಕೊಂಡು ಬಂದ್ರಿ, ಸ್ಕೂಟ್ರಲ್ಲಿ ಬಂದ್ರಿ, ಎರಡೂವರೆ ಗಂಟೆಗಳು ರಿಸ್ಕು, ಇಷ್ಟು ಆಗಿ ಯಾಕೆ ಬಂದ್ರಿ ಅಂತ. ಓದಿನ ಬಗ್ಗೆ ನನ್ನ ಕಮಿಟ್ಮೆಂಟ್ ಅಂತಂದರು. ಅಂದರೆ ಮಕ್ಕಳು ಓದಬೇಕು, ನನ್ನನ್ನು ಕಾಯ್ತಾ ಇರ್ತಾರೆ, ಇವತ್ತು ಇಂಥ ದಿನ ಇಂಥ ಸಬ್ಜೆಕ್ಟ್ ಇದೆ ಅಂತ ಕಾಯ್ತಾರೆ. ಮುನ್ನೂರು ಜನ ಮಕ್ಕಳು ಕಾಯೋದ್ರಲ್ಲಿ ನಾನು ಒಬ್ಬ ಈ ಸ್ಟ್ರೈನ್ ತೊಗೊಂಡು ಬರೋದ್ರಲ್ಲಿ ನನಗೇನು ತಪ್ಪನ್ನಿಸ್ಲಿಲ್ಲ. ಇದೆಲ್ಲ ಸ್ಟ್ರೈನ್ ನಾನು ಇಪ್ಪತ್ತು ವರ್ಷ ತೊಗೊಂಡಿದ್ದೀನಿ, ಈಗಲೂ ತೊಗೋತೀನಿ, ನಂಗೆ ಯಾವ ಸ್ಟ್ರೈನು ಆಗಲಿಲ್ಲ ಅಂತ. ಸ್ನೇಹಿತರೆ, ಮೆಸೇಜ್ ಇದರಲ್ಲಿ ಕ್ಲಿಯರ್. ಕಮಿಟ್ಮೆಂಟ್ ಎಷ್ಟು ಪವರ್ಫುಲ್ ಇರುತ್ತೆ ಅಂತಂದರೆ ಒಂದು ವ್ಯಕ್ತಿಯನ್ನು ನೆನಪಿಟ್ಟುಕೊಳ್ಳುವಷ್ಟು ಪವರ್ಫುಲ್ ಇರುತ್ತೆ. ಇದಾಗಿ ಇಪ್ಪತ್ತು ವರ್ಷಕ್ಕೂ ಜಾಸ್ತಿ ಆಗಿದೆ. ಇಪ್ಪತ್ತು ವರ್ಷದ ನಂತರವೂ ಒಬ್ಬ ವ್ಯಕ್ತಿಯನ್ನು ನಾವು ನೆನೆಸ್ಕೋತಾ ಇದ್ದೀವಿ, ಒಂದು ಸಂದರ್ಭವನ್ನು ನೆನೆಸ್ಕೋತಾ ಇದ್ದೀವಿ ಅಂತಂದರೆ ಆ ವ್ಯಕ್ತಿನಲ್ಲಿ ವಿದ್ಯೆ, ವಿನಯ, ಕನ್ಸರ್ನು, ಕಮಿಟ್ಮೆಂಟು, ಕಾನ್ಫಿಡೆನ್ಸು ಮತ್ತು ರಿಸ್ಕ್ ತಗೊಳ್ಳುವ ಎಬಿಲಿಟಿ, ಶ್ರಮವನ್ನು ತಗೊಳ್ಳುವ ಎಬಿಲಿಟಿ ಇಷ್ಟು ಸಮಾಜಕ್ಕೋಸ್ಕರ. ಅವತ್ತಿನ ದಿನ ನಾವು ಪೆಟ್ರೋಲ್ ಚಾರ್ಜ್ ಕೂಡ ಕೊಡಲಿಲ್ಲ. ನಮ್ಗೆ ಯಾರಿಗೂ ಎಲ್ರಿಗೂ ಹೇಳಿದ್ವಿ, ಪೆಟ್ರೋಲ್ ಚಾರ್ಜ್ ಆಗಲಿ ಬಸ್ ಚಾರ್ಜ್ ಆಗಲಿ ನಮ್ಮ ಕೈಲಿ ಕೊಡೋಕ್ಕಾಗಲ್ಲ, ಮಕ್ಕಳಿಗೆ ಹೇಳ್ಕೊಡಿ ಅಂತ. ಎಂತಹ ಕಮಿಟ್ಮೆಂಟು! ಇಂತಹ ಟೀಚರ್ಸ್ ಇರೋದರಿಂದನೇ, ಇದ್ದಿದ್ದರಿಂದನೇ ಬಹುಶಃ ಟೀಚರ್ ಅನ್ನುವ ವೃತ್ತಿಗೆ ನಾವು ಇವತ್ತಿಗೂ ಬೆಲೆ ಕೊಡ್ತೀವಿ, ಗೌರವ ಕೊಡ್ತೀವಿ. ಟೀಚರ್ ಅಂತಂದರೆ ನಮ್ಮ ಜೀವನವನ್ನು ತಿದ್ದುವಂತಹವರು ಅಂತ. ಅವರು ಅವತ್ತು ಬರೀ ಮಕ್ಕಳನ್ನು ಜೀವನವನ್ನು ತಿದ್ದಲಿಲ್ಲ, ನಮ್ಮ ಎಲ್ಲರ ಜೀವನದಲ್ಲಿ ಒಂದು ಚೇಂಜ್ ತಂದರು, ಕಮಿಟ್ಮೆಂಟ್ ಅಂತ.
ನಾವೆಲ್ಲರೂ ನಾವು ಹಿಡಿದಿರುವ ಕೆಲಸಕ್ಕೆ, ನಾವು ಅಂದ್ಕೊಂಡಿರುವ ಕೆಲಸಕ್ಕೆ, ಮಾತನಾಡಿರೋದಕ್ಕೆ, ಹೇಳಿರೋದಕ್ಕೆ ಮತ್ತು ನಡ್ಕೊಂಡಿರೋದಕ್ಕೆ ಒಂದು ಕಮಿಟ್ಮೆಂಟ್ ಇರಬೇಕು. ಅದು ಕಮಿಟ್ಮೆಂಟ್ ಮನೇಲಾಗಿರ್ಬೋದು, ಆಫೀಸಲ್ಲಾಗಿರ್ಬೋದು, ಸಮಾಜದಲ್ಲಾಗಿರ್ಬೋದು. ಆ ಕಮಿಟ್ಮೆಂಟೇ ನಮ್ಮ ಶಕ್ತಿ. ಮನಸ್ಸಿಗೆ ಮತ್ತು ಕ್ಯಾರೆಕ್ಟ್ರನ್ನ ತುಂಬ ಶಕ್ತಿಯುತವಾಗಿ ಮಾಡೋದೇ ಈ ಕಮಿಟ್ಮೆಂಟ್. ಹಾಗೆ ನಿಮ್ಮ ಎಲ್ಲರಲ್ಲೂ ಈ ಕಮಿಟ್ಮೆಂಟ್, ಕಾನ್ಫಿಡೆನ್ಸ್ ಎಲ್ಲವೂ ಜಾಸ್ತಿ ಆಗಲಿ. ನಾವು ಬದುಕೋದಲ್ಲದೆ ನಾಲ್ಕು ಜನನ ಬದುಕಿಸುವ ಶಕ್ತಿಯೂ ಕೂಡ ನಮಗಿದೆ. ಅಂತಹ ಶಕ್ತಿ ತುಂಬುವ ಪ್ರಯತ್ನವೇ ಈ forum ಮ್ಯಾನೇಜ್ಮೆಂಟ್ of mad monkey mind. ಎಲ್ಲರಿಗೂ ಶುಭವಾಗಲಿ. ಇದರ ಜೊತೆಗೆ ಒಂದು ಹೊಸ ಸೀರೀಸ್ ತರ್ತಾ ಇದ್ದೀವಿ, back to health in forty eight days ಅಂತ. ದಯವಿಟ್ಟು ಎಲ್ಲರೂ ನೋಡಿ. ದೈಹಿಕವಾಗಿ ಎಷ್ಟೇ ಕೆಟ್ಟಿದ್ರೂ ಕೂಡ, ಎಂತಹ ರೋಗ ಬಂದಿದ್ದರೂ ಕೂಡ ನೈಂಟಿ ನೈನ್ ಪರ್ಸೆಂಟ್ ನಾವೆಲ್ಲರೂ ವಾಪಸ್ ಬರ್ಬೋದು. ಮನಸ್ಸಿಗೆ ಶುಭ ಶಕ್ತಿ ತುಂಬುವ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಈ ಮನಸ್ಸಿನ ಶಕ್ತಿಯನ್ನು ಇಟ್ಕೊಂಡು ದೈಹಿಕ ಶಕ್ತಿ ವಾಪಸ್ ಬರುವಂತಹ ಪ್ರಯತ್ನ ತರುವ ಪ್ರಯತ್ನ ಈ back to health in forty eight days. ದಯವಿಟ್ಟು ಎಲ್ಲರೂ ನೋಡಿ, ಸ್ಫೂರ್ತಿ ತಗೊಳ್ಳಿ, ಸ್ಫೂರ್ತಿ ಕೊಡಿ. ಧನ್ಯವಾದ.